ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel S S fashion tech. Friends, ಇವತ್ತಿನ ವಿಡಿಯೋದಲ್ಲಿ ಕರ್ಟನ್ಗೆ ಡಿಸೈನ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಪ್ಲೈನ್ ಕರ್ಟನ್ ನೋಡಿ ಫ್ರೆಂಡ್ಸ್, ಈ ರೀತಿ ಇದೆ. ಸೊ ಇದು ಡೋರಿಂದು ಡೋರಿನ ಕರ್ಟನ್ ಏನು ತಂದಿರ್ತೀವಿ ಅದು. ಸೊ ನಾವೀಗ ಇದಕ್ಕೆ ಮೇಲ್ಗಡೆ ಡಿಸೈನ್ ಬರುತ್ತಲ್ವ, ಎಕ್ಸ್ಟ್ರಾ ಬಟ್ಟೆ ಬಂದುಬಿಟ್ಟು, ಸೊ ಇಲ್ಲಿ ಒಂದು ಎಕ್ಸ್ಟ್ರಾ ಡಿಸೈನ್ ಅನ್ನೋದು ಬರುತ್ತೆ. ಅದನ್ನು ನಾನು ನಿಮಗೆ ತೋರಿಸ್ತೀನಿ. ಆಲ್ರೆಡಿ ಒಂದು ಕರ್ಟನ್ ಅದೇ ರೀತಿ ಇದೆ, ಅದನ್ನು ಅದೇ ಥರನೇ ಹೊಲಿಬೇಕು ಅಂತ ನಾವು ಬಟ್ಟೆ ಏನಿದೆ ಅದನ್ನು ತೊಗೊಂಬಂದಿದ್ದೀವಿ ಫ್ರೆಂಡ್ಸ್. ಅದಕ್ಕೆ ಬಟ್ಟೆ ಗೋಲ್ಡ್ ಕಲರ್ ಬಟ್ಟೆ ಅಥವಾ ಕ್ರೀಮ್ ಕಲರ್ ಬಟ್ಟೆ, ಇದಕ್ಕೆ ಕಾಂಟ್ರಾಸ್ಟ್ ಯಾವ ಕಲರ್ ಬರುತ್ತೋ ಅದು ನಿಮಗೆ ಇಷ್ಟ ಬಂದಿದ್ದು ನೀವು ಹಾಕ್ಬೋದು. ನಾನಿಲ್ಲಿ ಕ್ರೀಮ್ ಕಲರ್ ಬಟ್ಟೆ ತೊಗೊಂಡಿದ್ದೀನಿ ಸ್ಯಾಟಿನಿಂದು, ಮತ್ತು ಲೇಸ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. ತೋರಿಸ್ತೀನಿ ಈಗ ನೋಡಿ ಫ್ರೆಂಡ್ಸ್, ಈ ರೀತಿ ಕ್ರೀಮ್ ಕಲರ್ ಸ್ಯಾಟಿನ್ ಬಟ್ಟೆ ಮತ್ತು ಲೇಸ್ ತೊಗೊಂಡಿದ್ದೀನಿ. ಸೊ ಇದು ಕರ್ಟನಿನ ಲೇಸ್ ಅಂತಲೇ ಸಿಗುತ್ತೆ ನಿಮಗೆ, ಅದನ್ನು ತೊಗೊಬೇಕು. ಈಗ ಯಾವ ರೀತಿ ಹೊಲಿತೀನಿ ಅಂತ ನಿಮಗೆ ಸ್ಕ್ರೀನ್ ಇದರಲ್ಲಿ ಹಾಕಿರ್ತೀನಿ, ಅದೇ ಟೈಪ್ ನಾನೀಗ ಡಿಸೈನ್ ಮಾಡಿ ಹೊಲಿತಾ ಇದ್ದೀನಿ ಫ್ರೆಂಡ್ಸ್. ಬನ್ನಿ ಫಸ್ಟು ಯಾವ ರೀತಿ ಮೆಜರ್ಮೆಂಟ್ ತಗೊಳ್ಳೋದು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಈಗೇನು ಕಾಣಿಸ್ತಾ ಇದೆ ಅಲ್ವಾ ಡಿಸೈನು, ಆ ರೀತಿ ಹೊಲಿಬೇಕು ಅಂತ ನಾನು ಸ್ಯಾಟಿನ್ ಬಟ್ಟೆ ಮತ್ತು ಲೇಸ್, ಈ ಥರ ಲೇಸನ್ನು ತಂದಿದ್ದೀನಿ. ಇದು ಆಲ್ರೆಡಿ ನಮ್ಮ ಮನೆಯಲ್ಲಿ ಇರುವಂಥ ಒಂದು ಕರ್ಟನ್ನು. ಸೊ ಇದಕ್ಕೆ ಮ್ಯಾಚಿಂಗ್ ಆಗೋ ರೀತಿಯಲ್ಲಿ ನಾವು ಆ ಒಂದು ಕರ್ಟನ್ನಿಗೆ ಈ ರೀತಿ ಪೀಸ್ ಕೊಟ್ಟು ಹೊಲಿತಾ ಇದ್ದೀವಿ ಫ್ರೆಂಡ್ಸ್. ನೋಡಿ, ಇದು ಫುಲ್ಲು ಲೆಂತಿಂದು ಡೋರಿಂದು. ಸೊ ಬನ್ನಿ ಫ್ರೆಂಡ್ಸ್, ಈಗ ಆ ಥರ ಡಿಸೈನು ಕಟ್ಟಿಂಗ್ ಮಾಡಿ ಹೊಲಿಯೋದು ಹೇಗೆ ಅಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನೋಡಿ, ಎಕ್ಸಾಂಪಲಿಗೆ ನಿಮಗೆ ಇಲ್ಲಿ ಅಳತೆ ತೊಗೊಳೋದಕ್ಕೋಸ್ಕರ ಈ ಕರ್ಟನ್ನ ತೊಗೊಂಡಿದ್ದೀನಿ. ಈ ರೀತಿ ಶೇಪ್ ಏನಿದೆ, ಯು ಶೇಪ್ ಬಂದು ಮೇಲ್ಗಡೆ ಚೂಪಿಗೆ ಬರಬೇಕು. ಆ ರೀತಿ ಲೆಂತ್ ಯಾವ ರೀತಿ ತೊಗೊಳೋದು ಅಂತ ಈಗ ನಿಮಗೆ ತಿಳಿಸ್ಕೊಡ್ತೀನಿ. ಒಟ್ಟು ನಾಲ್ಕು ಬರುತ್ತೆ ಡಿಸೈನು. ಯು ಶೇಪ್ ಏನಿದೆ ನಾಲ್ಕು ಬರುತ್ತೆ. ಯು ಶೇಪ್ ಮಧ್ಯ ಏನು ಬರುತ್ತೆ ಅದ್ರ ಲೆಂತ್ ಬಂದು ಒಂಬತ್ತೂವರೆ ಫ್ರೆಂಡ್ಸ್. ನೆಕ್ಸ್ಟು ಇಲ್ಲಿ ಮಧ್ಯ ಸಣ್ಣಕ್ಕೆ ಏನು ಬರುತ್ತೆ ಡಿಸೈನ್ ಕಟ್ಟಾಗತ್ತಲ್ವ, ಅಲ್ಲಿ ಆರೂವರೆ ತೊಗೊಂಡ್ರೆ ಸಾಕಾಗುತ್ತೆ. ಈ ರೀತಿ ಶೇಪ್ ಅನ್ನೋದು ನಾವು ಕಟಿಂಗ್ ಮಾಡ್ಬೇಕಾದ್ರೆ ತೋರಿಸ್ತೀನಿ ಯಾವ ರೀತಿ ಮಡ್ಚ್ಕೊಂಡು ಕಟ್ ಮಾಡಬೇಕು ಅನ್ನೋದನ್ನು ತಿಳಿಸ್ತೀನಿ. ನಂತರ ಲೇಸ್ ಅಟ್ಯಾಚ್ ಮಾಡೋದು ಕೂಡ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ನೋಡಿ, ಇದು ಕರ್ಟನ್ ಲೇಸ್ ಅಂತಲೇ ಸಿಗುತ್ತೆ ನಿಮಗೆ. ಸ್ಯಾಟಿನ್ನು ಕ್ಲಾತ್ ಎರಡು ನೀವು ತಂದು ಒಂದು ಮೀಟ್ರು ಕ್ಲಾತ್ ತೊಗೊಂಡಿದ್ದೀನಿ ನಾನು ಸ್ಯಾಟನ್ನು, ಮತ್ತು ಲೇಸ್ ಬಂದು ಎರಡು ಮೀಟ್ರು ತೊಗೋಬೇಕು. ನಾವು ಒಂದೂವರೆ ಮೀಟ್ರ್ ತೊಗೊಂಡಿದ್ವಿ, ಶಾರ್ಟೇಜ್ ಆಯಿತು. ಹಾಗಾಗಿ ಮಧ್ಯ ಬೇರೆ ಕಲರು ಜಾಯಿಂಟ್ ಮಾಡಿಬಿಟ್ಟು ಹೊಲ್ದಿದ್ದೀವಿ ಫ್ರೆಂಡ್ಸ್. ಸೊ ನೋಡಿ, ಇದು ಕರ್ಟನ್ ಏನಿದೆ ಅದರದ್ದು ವಿಡ್ತ್ ಬಂದು ಅಳತೆ ನೋಡ್ಕೋಬೇಕು ಫಸ್ಟು. ಯಾವಾಗಲೂ ಅಷ್ಟೇ, ಮೊದಲೇ ಡಿಸೈನ್ ಕಟ್ ಮಾಡಿ ಇಟ್ಟು ಹೊಲಿಯೋಕೆ ಹೋದರೆ ಶಾರ್ಟೇಜ್ ಅನ್ನೋದು ಬರುತ್ತೆ. ಹಾಗಾಗಿ ಕರ್ಟನಿಂದ ವಿಡ್ತು ಏನಿದೆ ಅದನ್ನು ನೋಡ್ಕೋಬೇಕು. ಇಲ್ಲಿ ನಲ್ವತ್ತೊಂಬತ್ತು ಇಂಚು ವಿಡ್ತು ಇದೆ. ನಮ್ಮ ಒಂದು ಕರ್ಟನ್ ಏನಿದೆ ಅದು ನಲವತ್ತೊಂಬತ್ತು ಇಂಚಿದೆ. ಈಗ ನಾವು ತೊಗೊಂಡಿರುವಂಥ ಸ್ಯಾಟಿನು ಒಂದು ಮೀಟ್ರು ಇದೆ, ಮತ್ತು ಅದು ಪನ್ನ ಕೂಡ ಅಷ್ಟೇ ಬರುತ್ತೆ, ನಲವತ್ತೆರಡೂವರೆ ಇದೆ. ಮತ್ತು ಕೆಳಗಡೆ ಏನು ಕಟ್ ಮಾಡಿರ್ತೀವಲ್ಲ ಅಲ್ಲೂ ಕೂಡ ನಲವತ್ತೆರಡು ಇದೆ. ಹಾಗಾಗಿ ಬಟ್ಟೆ ಅನ್ನೋದು ಸ್ವಲ್ಪ ಶಾರ್ಟೇಜ್ ಆಯಿತು. ಮೊದಲೇ ಅಳತೆ ಮಾಡಿ ತೊಗೊಂಡಿದ್ರೆ ನಾವು ಇನ್ನೂ ಒಂದು ಇಪ್ಪತ್ತು ಸೆಂಟಿಮೀಟ್ರು ಜಾಸ್ತಿ ತೊಗೋಬೇಕಾಗಿತ್ತು. ಹಾಗಾಗಿ ಶಾರ್ಟೇಜ್ ಏನು ಬರ್ತಾಯಿದೆ, ಏಳು ಇಂಚು ಬಟ್ಟೆನ ನಾನು ಎಕ್ಸ್ಟ್ರಾ ಕಟ್ ಮಾಡಿಕೊಂಡು ಆಮೇಲೆ ಅಲ್ಲಿ ಆ್ಯಡ್ ಮಾಡ್ಕೊತೀನಿ ಫ್ರೆಂಡ್ಸ್. ಈಗ ಇಲ್ಲಿ ಲೆಂತ್ ಅಂದರೆ ಡಿಸೈನ್ ಮಾಡೋದಕ್ಕೆ ಎಷ್ಟು ಲೆಂತು ಬೇಕು ಅಂತ ಆವಾಗಲೇ ಹೇಳಿದ್ದೆ, ಒಂಬತ್ತುವರೆ. ಅದಕ್ಕೆ ಒಂದು ಇಂಚು ಆ್ಯಡ್ ಮಾಡಿಕೊಂಡು ಹತ್ತುವರೆ ಇಂಚಿಗೆ ಕಟ್ ಮಾಡ್ಕೊಬೇಕು. ಫಸ್ಟಿಗೆ ನಾನಿಲ್ಲಿ ಹತ್ತುವರೆಯನ್ನೇ ಮಾಡ್ಕೊಳಲ್ಲ, ಯಾಕಂದರೆ ದಾರ ದಾರ ಬಿಡ್ಕೊಳ್ಳುತ್ತೆ. ಹಾಗಾಗಿ ಹನ್ನೊಂದು ಇಂಚಿಗೆ ನಾನಿಲ್ಲಿ ಮಾರ್ಕಿಂಗ್ ಅನ್ನೋದನ್ನು ಮಾಡ್ಕೊಂಬಿಟ್ಟು ಅದನ್ನು ಫುಲ್ಲು ಉದ್ದ ಏನು ಬರುತ್ತಲ್ವ ಅದನ್ನು ಅಷ್ಟು ನಾನು ಫೋಲ್ಡಿಂಗ್ ಅನ್ನೋದನ್ನು ಮಾಡ್ಕೊಂಬಿಟ್ಟು ಕಟ್ ಮಾಡ್ಕೊತೀನಿ ಫ್ರೆಂಡ್ಸ್. ನೋಡಿ, ನಾನಿದು ಆಲ್ರೆಡಿ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಎಕ್ಸ್ಟ್ರಾ ಅಲ್ಲಿ ಅಟ್ಯಾಚ್ ಮಾಡೋದಕ್ಕೆ ಅಂತ ಕೂಡ ಕೆಳಗಡೆ ಬಟ್ಟೆಯಲ್ಲಿ ನಾನು ಕಟ್ ಮಾಡ್ಕೊಂಡಿದ್ದೀನಿ ಪೀಸು. ಸೊ ಅಷ್ಟು ಪೀಸನ್ನು ನಾನು ಈಗ ಕಟ್ ಮಾಡ್ಕೊಂಡಿರುವಂಥ ಬಟ್ಟೆ ಏನಿದೆ ಇದಕ್ಕೆ ಅಟ್ಯಾಚ್ ಮಾಡ್ಕೊತೀನಿ ಫ್ರೆಂಡ್ಸ್. ಅವಾಗ ಫುಲ್ಲು ವಿಡ್ತು ಏನಿದೆ ನಲವತ್ತೊಂಬತ್ತು ಇಂಚು ಅದು ಕರೆಕ್ಟಾಗಿ ಆಗುತ್ತೆ. ಸೊ ಈಗ ನಾನು ಇಲ್ಲಿ ಏನು ಪೀಸ್ ತೊಗೊಂಡಿದ್ದೀನಿ ಅಲ್ವಾ, ಅದನ್ನು ಅಟ್ಯಾಚ್ ಮಾಡ್ಕೊಂಬಿಟ್ಟು ನಿಮಗೆ ನೆಕ್ಸ್ಟ್ ನೋಡಿ, ಈ ರೀತಿ ಅಟ್ಯಾಚ್ ಮಾಡಬೇಕು.
ತೋರಿಸ್ತೀನಿ.
ಅಟ್ಯಾಚ್ ಮಾಡಿದ ಮೇಲೆ ಹೊಲಿಗೆ ಬಿಟ್ಟಾದಮೇಲೆ ಮೇಲೆ ಇನ್ನೊಂದು ಹೊಲಿಗೆ ಅನ್ನೋದನ್ನು ಬಿಡಬೇಕು ಫ್ರೆಂಡ್ಸ್. ಆವಾಗ ಫಿನಿಶಿಂಗ್ ಅನ್ನೋದು ನೀಟಾಗಿ ಕಾಣುತ್ತೆ. ನಾನು ಆಲ್ರೆಡಿ ಅದನ್ನು ಅಟ್ಯಾಚ್ ಮಾಡಿ ಹೊಲ್ಕೊಂಡಿದ್ದೀನಿ. ಈಗ ಇನ್ನೊಂದು ಸಲ ವಿಡ್ತ್ ಏನಿದೆ ಅದನ್ನು ಚೆಕ್ ಮಾಡ್ಕೊತಾ ಇದ್ದೀನಿ, ಕರೆಕ್ಟಾಗಿ ಆಗುತ್ತೆ ಅಂತ. ಆ ಕಡೆ ಈ ಕಡೆ ಒಂದು ಕಾಲು ಇಂಚು ಮಡಚಿ ಹೊಲಿಬೇಕಾಗತ್ತೆ. ನೋಡಿ, ಈ ರೀತಿ ಫೋಲ್ಡಿಂಗ್ ಅನ್ನೋದು ಮಾಡ್ಕೊಬೇಕು. ಮಾಡ್ಕೊಂಬಿಟ್ಟು ಯು ಶೇಪ್ ಅನ್ನೋದು ಅಲ್ಲಿ ಕಟ್ ಮಾಡ್ಕೊಬೇಕಾಗತ್ತೆ. ಹಾಗಾಗಿ ನಾನೀಗ ಮಿಡ್ ಪಾಯಿಂಟ್ ಏನಿದೆ ಅದನ್ನು ಫಸ್ಟು ಮಾರ್ಕಿಂಗು ಮಾಡ್ಕೋಬೇಕು. ನೋಡಿ, ಈಗ ಹನ್ನೊಂದು ಇಂಚು ತೊಗೊಂಡಿದ್ದೀನಿ ನಾನು. ಹಾಗಾಗಿ ಈಗ ಇನ್ನೊಂದ್ಸಲಿ ಮಾರ್ಕಿಂಗ್ ಮಾಡ್ಕೊತಾ ಇದ್ದೀನಿ. ಹತ್ತುವರೆ ಇಂಚಿಗೆ ಕರೆಕ್ಟಾಗಿ ಮಾರ್ಕಿಂಗ್ ಅನ್ನೋದನ್ನು ಮಾಡ್ಕೊಂಬಿಟ್ಟು ಲೈನನ್ನು ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್.
ನೆಕ್ಸ್ಟ್ ಮತ್ತು ಕೆಳಗಡೆ ಮಿಡ್ ಪಾಯಿಂಟ್ ಏನಿದೆ ಅದನ್ನು ನಾವು ಮಾರ್ಕಿಂಗ್ ಅನ್ನೋದು ಮಾಡ್ಕೊಬೇಕು. ನೋಡಿ, ಇಲ್ಲಿ ಟೇಪಲ್ಲೇ ಮಿಡ್ ಪಾಯಿಂಟ್ ಅನ್ನೋದು ಅರ್ಧ ಫೋಲ್ಡ್ ಮಾಡಿದಾಗ ನಿಮಗೆ ಸಿಗುತ್ತೆ. ಮಾರ್ಕಿಂಗ್ ಮಾಡ್ಕೊಂಬಿಟ್ಟು ನೀವು ಆ ಬಟ್ಟೆ ಏನಿದೆ ಅದನ್ನು ಫೋಲ್ಡ್ ಮಾಡಿಕೊಂಡು ಕಟ್ ಮಾಡೋದ್ರಿಂದ ಯು ಶೇಪ್ ಅನ್ನೋದು ಕರೆಕ್ಟಾಗಿ ಬರುತ್ತೆ. ಸೊ ಅಲ್ಲಿ ಆರೂವರೆ ಇಂಚಿಗೆ ಮಾರ್ಕಿಂಗ್ ಅನ್ನೋದನ್ನು ಮಾಡ್ಕೊಂಡಿದ್ದೀನಿ ನಾನು, ಆ ಕಡೆ ತುದಿ ಈ ಕಡೆ ತುದಿ. ಸೊ ಈ ರೀತಿ ಯು ಶೇಪಲ್ಲಿ ಕಟ್ ಮಾಡಬೇಕು. ಹಾಗಾಗಿ ಇನ್ನೊಂದ್ಸಲ ನೀಟಾಗಿ ಕರೆಕ್ಟಾಗಿ ಮಡ್ಚ್ಕೊಂಬಿಟ್ಟು ಅದನ್ನು ಫೋಲ್ಡಿಂಗ್ ಅನ್ನೋದನ್ನು ಮಾಡ್ಕೊಬೇಕು. ಫೋಲ್ಡಿಂಗ್ ಮಾಡಿಕೊಂಡು ನೀವು ಶೇಪು ಒಂದೇ ಸೈಡ್ ಕಟ್ ಮಾಡಿದರೆ ಅದು ಎರಡು ಸೈಡು ಸೇಮ್ ಈಕ್ವಲ್ ಆಗಿ ಕಾಣುತ್ತೆ ಫ್ರೆಂಡ್ಸ್. ನೋಡಿ, ಅದು ಎಕ್ಸ್ಟ್ರಾ ಲೈನ್ ಏನು ಹಾಕ್ಕೊಂಡಿದ್ದೆ ಮೇಲೆ ಹನ್ನೊಂದು ಇಂಚ್ ಬಂದಿತ್ತಲ್ವ, ಅದನ್ನು ನಾನು ಕಟ್ ಮಾಡಿ ತೆಗಿತಾ ಇದ್ದೀನಿ. ಸೊ ಈಗ ಶೇಪ್ ಏನು ಕೊಟ್ಟಿದ್ವಿ ಯು ಶೇಪು, ಅದನ್ನು ಕಟ್ ಮಾಡ್ಕೋಬೇಕು ನೀಟಾಗಿ. ನಿಮ್ಮ ಮನೆಯಲ್ಲೂ ಏನಾದರೂ ಈ ರೀತಿ ಪ್ಲೈನ್ ಕರ್ಟನ್ ಇದ್ದರೆ ನೀವು ಕೂಡ ಈ ರೀತಿ ಡಿಸೈನ್ ಮಾಡಿ ಹೊಲಿಬೋದು ಫ್ರೆಂಡ್ಸ್. ಈ ಥರ ಕರ್ಟನ್ಗಳೆಲ್ಲ ಐನೂರು ಐನೂರಿಂದ ಆರುನೂರವರೆಗೂ ಇದೆ ಸಿಂಗಲ್ ಕರ್ಟನ್ನಿಗೆ. ಹಾಗಾಗಿ ಪ್ಲೈನ್ ಏನಿದೆ ಅದನ್ನು ತಂದುಬಿಟ್ಟು ನೀವು ಈ ರೀತಿ ಹೊಲ್ಕೋಬೋದು. ನೋಡಿ, ಈ ರೀತಿ ಡಿಸೈನು ಕಟ್ಟಾಗಿದೆ. ಇಲ್ಲಿ ನಾಲ್ಕು ಯು ಶೇಪ್ ಬರಬೇಕಾಯಿತು, ಬಂದಿದೆ. ಈಗ ಅರ್ಧ ಇಂಚು ಏನಿದೆ ಮಡ್ಚ್ಕೊಂಡು ಹೊಲಿಬೇಕು. ಮೇಲ್ಗಡೆ ಸೈಡು ಅರ್ಧ ಇಂಚು ಮಡ್ಚ್ಬಿಟ್ಟು ಹೊಲ್ಕೊಂಡಿದ್ದೀನಿ ನೋಡಿ ಆಲ್ರೆಡಿ. ಸೊ ನೆಕ್ಸ್ಟ್ ಕೆಳಗಡೆ ಯು ಶೇಪ್ ಏನಿದೆ ಅಲ್ಲಿ ಮಡ್ಚಿ ಹೊಲಿಯೋಕೆ ಹೋದರೆ ಬರೋದಿಲ್ಲ ಅದು ಸರಿಯಾಗಿ. ಹಾಗಾಗಿ ಇಲ್ಲಿ ಕ್ರಾಸ್ ಪೀಸ್ನ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಕ್ರಾಸ್ ಪೀಸು ಕಟ್ ಒಂದು ಇಂಚಿಗೆ ಕಟ್ ಮಾಡ್ಕೊಂಡ್ಬಿಟ್ಟು ಅಲ್ಲಿ ಏನು ಶೇಪ್ ಬಂದಿದೆಯಲ್ಲ ಅಲ್ಲಿ ಇಟ್ಬಿಟ್ಟು ಹೊಲಿಬೇಕು. ಸೊ ನಾನು ಆಲ್ರೆಡಿ ಕ್ರಾಸ್ ಪೀಸ್ ಏನಿದೆ ಅದನ್ನು ಜಾಯಿಂಟ್ ಮಾಡಿಕೊಂಡು ಕಾಲು ಇಂಚು ಮಡ್ಚ್ಬಿಟ್ಟು ಹೊಲ್ಕೊಂಡಿದ್ದೀನಿ. ಬ್ಲೌಸಿಗೆಲ್ಲ ಹೊಲಿತೀವಲ್ವ ಕ್ರಾಸ್ ಪೀಸು, ಅದೇ ರೀತಿಯೇ ಹೊಲ್ಕೊಂಡು ಈಗ ಡಿಸೈನ್ ಏನಿದೆ ಅದಕ್ಕೆ ನಾನು ಇಟ್ಬಿಟ್ಟು ಹೊಲ್ದಿದ್ದೀನಿ. ಸೇಮ್ ನೆಕ್ಕಿಗೆ ಯಾವ ರೀತಿ ಹೊಲಿತೀರೋ ಅದೇ ರೀತಿಯೇ ಕಾಲು ಇಂಚು ಗ್ಯಾಪಲ್ಲಿ ಕ್ರಾಸ್ ಪೀಸ್ ಇಟ್ಬಿಟ್ಟು ಆ ಡಿಸೈನ್ ಪೂರ್ತಿ ಏನಿದೆ ಫುಲ್ಲು ಸುತ್ತಲೂ ಹೊಲ್ಕೊಂಡಿದ್ದೀನಿ ಫ್ರೆಂಡ್ಸ್. ಆಮೇಲೆ ಅಲ್ಲಲ್ಲೇ ಈ ರೀತಿ ಕಚ್ಚಾನ ಹೊಡ್ಕೋಬೇಕು ನೋಡಿ. ಈ ರೀತಿ ಕಚ್ಚಾ ಹೊಡೆಯೋದ್ರಿಂದ ಅದು ನೀಟಾಗಿ ಟರ್ನ್ ಆಗುತ್ತೆ, ಶೇಪ್ ಅನ್ನೋದು ನೀಟಾಗಿ ಬರುತ್ತೆ, ಡಿಸೈನ್ ಕೂಡ ಫಿನಿಶಿಂಗ್ ಆಗಿ ಕಾಣುತ್ತೆ. ನೋಡಿ, ಈ ರೀತಿ ಹೊಲ್ಕೊಂಡಾದ್ಮೇಲೆ ಫಿನಿಶಿಂಗ್ ಅನ್ನೋದು ಈ ರೀತಿ ಕಾಣಿಸ್ತಾ ಇದೆ. ಈಗ ನಾವು ಇದು ಕರ್ಟನ್ನಿಂದು ಲೇಸ್ ಏನು ತಂದಿದ್ವಲ್ವ ಅದನ್ನು ಇಟ್ಬಿಟ್ಟು ನೋಡಬೇಕು ಕರೆಕ್ಟಾಗಿ ಅದು ಆಗುತ್ತಾ ಇಲ್ವಾ ಅಂತ. ಯಾಕಂದರೆ ಹಂಗೆ ಇಟ್ಟು ಹೊಲಿಯೋಕ್ಕೆ ಹೋದರೆ ಶಾರ್ಟೇಜ್ ಬಂದರೆ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ನಾವಿಲ್ಲಿ ಒಂದೂವರೆ ಮೀಟ್ರ್ ತಂದಿದ್ರಿಂದ ಶಾರ್ಟೇಜ್ ಆಗಿದೆ.
ಹಾಗಾಗಿ ನಾನು ಹಸಿರು ಕಲರ್ ಮಧ್ಯ ಇತ್ತು ಹಳೇದು, ಅದನ್ನು ಸೇರಿಸ್ಬಿಟ್ಟು ಹೊಲಿದಿದ್ದೀನಿ. ನೋಡಿ, ಈ ರೀತಿ ಕಾಣಿಸುತ್ತೆ. ಲೇಸ್ ಅಟ್ಯಾಚ್ ಮಾಡಿದ್ದೀನಿ. ನೆಕ್ಸ್ಟ್ ಮೇಲ್ಗಡೆನೂ ಕೂಡ ಅದೇ ಇಟ್ಬಿಟ್ಟು ಸೀದಾ ಹೊಲಿಗೆ ಹಾಕಿದರೆ ನಿಮ್ಮ ಕರ್ಟನ್ ಡಿಸೈನ್ ಏನಿದೆ ರೆಡಿಯಾಗಿದೆ ಅಂತ ಅರ್ಥ ಫ್ರೆಂಡ್ಸ್. ನೋಡಿ, ಈ ರೀತಿ ಫಿನಿಶಿಂಗು ಕಾಣಿಸ್ತಾ ಇದೆ. ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು, ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.